ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruhasangathi ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ಟೇಸ್ಟಿಯಾಗಿರುವ ಮತ್ತು ತುಂಬಾ ಸುಲಭವಾಗಿರುವ ಕುಂಬಳಕಾಯಿ ಹಲ್ವ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನಾನು ಅರ್ಧ ಭಾಗದಷ್ಟು ಕುಂಬಳಕಾಯನ್ನು ತಗೊಂಡಿದ್ದೇನೆ. ಬೂದು ಕುಂಬಳಕಾಯಿ ಇದು. ಈ ಬೂದು ಕುಂಬಳಕಾಯನ್ನು ನಾನಿಲ್ಲಿ ಸಿಪ್ಪೆ ಎಲ್ಲ ತೆಗೆದು ಈ ಥರ ಪೀಸ್ ಪೀಸ್ ಮಾಡಿ ಇಟ್ಟಿದ್ದೇನೆ. ಈ ಕುಂಬಳಕಾಯನ್ನು ನಾನಿಲ್ಲಿ ಫುಡ್ ಪ್ರೊಸೆಸರಿಗೆ ಹಾಕಿ ತುರಿತಾ ಇದ್ದೇನೆ. ಇದರಲ್ಲಿ ಬೇಗನೆ ಆಗ್ತದೆ, ಅದಕ್ಕೋಸ್ಕರ ನಾನು ಈ ಫುಡ್ ಪ್ರೊಸೆಸರನ್ನು ಯೂಸ್ ಮಾಡಿದ್ದೇನೆ.
ಫ್ರೆಂಡ್ಸ್,
ಇಲ್ಲಿ ನೋಡಿ, ಇದು ಈಗ ತುರಿದೆಲ್ಲ ಆಯಿತು. ಈ ಫ್ರೂಟ್ ಪ್ರೊಸೆಸರ್ ಇದ್ದರೆ ಉಂಟಲ್ಲ, ನಮ್ಮ ಮನೆಗೆ ಒಂದು ಜನ ಇದ್ದ ಹಾಗೆ ಕೈಯೇನು ನೋವಾಗೋದಿಲ್ಲ. ನೋಡಿ, ಈ ಥರ ತುರಿದಿಟ್ಟಿದ್ದೇನೆ. ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಈಗ ಇದನ್ನು ನಾನು ಗ್ಯಾಸ್ ಮೇಲೆ ಇಡ್ತಾ ಇದ್ದೇನೆ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಬೂದು ಕುಂಬಳಕಾಯಿ ಉಂಟಲ್ಲ, ನೀರು ಬಿಡ್ತಾ ಬರ್ತದೆ, ಅದಕ್ಕೋಸ್ಕರ. ಈಗ ನೀರು ಡ್ರೈ ಡ್ರೈ ಆದ ಹಾಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಸಕ್ಕರೆ ಬದಲಿಗೆ ನಾನಿಲ್ಲಿ ಈ ಹಲ್ವವನ್ನು ಬೆಲ್ಲದಲ್ಲಿ ಮಾಡ್ತಾ ಇದ್ದೇನೆ, ಹೆಲ್ದಿಯಾಗಿ ಮಾಡುವಂತ ಹೇಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಹಾಗೆ ನೀರು ಕೂಡ ಬಿಡ್ತದೆ.
ಮಿಕ್ಸ್ ಮಾಡಿ.
ಬೆಲ್ಲ ಎಷ್ಟು ಬೇಕಂತ ನೋಡಿ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲದ ಬದಲಿಗೆ ಸಕ್ಕರೆಯನ್ನು ಕೂಡ ಯೂಸ್ ಮಾಡ್ಬೋದು, ಏನಾಗೋದಿಲ್ಲ. ಒಬ್ಬೊಬ್ಬರಿಗೆ ಸಕ್ಕರೆ ಆಗೋದಿಲ್ಲ, ಅದಕ್ಕೋಸ್ಕರ ನನಗೆ ಕೂಡ ಈ ಬೆಲ್ಲ ಹಾಕಿ ಯಾವ ರೀತಿ ಟೇಸ್ಟ್ ಆಗ್ತದೆ ನೋಡಲಿಕ್ಕಿತ್ತು, ಅದಕ್ಕೋಸ್ಕರ ನಾನು ಕೂಡ ಮಾಡ್ತಾ ಇದ್ದೇನೆ ಬೆಲ್ಲ ಹಾಕಿ. ಈಗ ನೋಡಿ, ಅದರಲ್ಲೇ ಈ ಬೂದು ಕುಂಬಳಕಾಯಿ ಉಂಟಲ್ಲ, ಬೇಯಬೇಕು ಅದೇ ನೀರಲ್ಲಿ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲೇ ಇಟ್ಟಿದ್ದೇನೆ. ಈಗ ನಾನು ತುಪ್ಪ ಹಾಕ್ತಾ ಇದ್ದೇನೆ. ದೊಡ್ಡ ಚಮಚದಲ್ಲಿ ಒಂದು ಚಮಚ ತುಪ್ಪ ಹಾಕಿ ಪುನಃ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀರೆಲ್ಲ ಇಲ್ಲಿ ಡ್ರೈ ಆಗಬೇಕು, ಅಷ್ಟರ ತನಕ ನಾವಿಲ್ಲಿ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಅದರಲ್ಲಿ ಡ್ರೈ ಆಗ್ತಾ ಇರುವ ಹಾಗೆ ನಾನೊಂದು ಪ್ಯಾನ್ ಇಟ್ಟಿದ್ದೇನೆ. ಅದಕ್ಕೆ ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಹುರಿತಾ ಇದ್ದೇನೆ. ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಹುರಿಬೇಕು. ಈಗ ಇಲ್ಲಿ ಡ್ರೈ ಆಗ್ತಾ ಬರ್ತಾ ಉಂಟು ನೀರು. ಅದಕ್ಕೆ ನಾನಿಲ್ಲಿ ಏಲಕ್ಕಿ ಪೌಡರನ್ನು ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಡ್ರೈ ಆಗ್ತಾ ಬರಬೇಕು. ಈಗ ತುಪ್ಪ ಹಾಕ್ಕೊಳ್ಳಿ. ಪುನಃ ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ತುಪ್ಪ ಹಾಕಿದೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಹಾಗೆ ಡ್ರೈ ಡ್ರೈ ಆಗ್ತಾ ಬರ್ತದೆ ನೋಡಿ. ತುಪ್ಪ ಎಲ್ಲ ಸೈಡಲ್ಲಿ ಬಿಡ್ತಾ ಬರ್ತಾ ಉಂಟು, ನೀರೆಲ್ಲ ಡ್ರೈ ಆಗ್ತಾ ಉಂಟು. ಇಷ್ಟಾದ ನಂತರ ನಾವಿಲ್ಲಿ ಹುರಿದಿಟ್ಟ ಡ್ರೈ ಫ್ರೂಟ್ಸ್ ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕು. ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಇದನ್ನೆಲ್ಲ ಮಾಡುವಾಗ ಉಂಟಲ್ಲ, ಗ್ಯಾಸ್ ಫ್ಲೇಮ್ ಉಂಟಲ್ಲ ಮೀಡಿಯಮಲ್ಲೇ ಇಟ್ಟು ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಹಾಗೆ ಆ ಹಲ್ವ ಉಂಟಲ್ಲ, ಅದರ ಟೆಕ್ಸ್ಚರ್ ಈ ಥರ ಆಗ್ತದೆ, ಒಟ್ಟಿಗೆ ಆಗ್ತದೆ ನೋಡಿ. ನಾವು ಹೇಳಿದಾಗೆ ಕೇಳ್ತದೆ, ಇದೇ ಥರ ಒಟ್ಟೊಟ್ಟಿಗೆ ಆಗ್ತಾ ಉಂಟು ನೋಡಿ. ಮಿಕ್ಸ್ ಮಾಡಿದ ಹಾಗೆ ಈ ಥರ ಒಂದು ಸ್ವಲ್ಪ ಅಂಟು ಬರಬೇಕು. ಇಷ್ಟ ಆದ ನಂತರ ನಾವು ಮಾಡಿದ ಹಲ್ವ ರೆಡಿ ಆಗ್ತದೆ ನೋಡಿ. ಫೈನಲ್ ಟಚ್ ಉಂಟಲ್ಲ, ಈ ಥರ ಆಗಬೇಕು ನೋಡಿ, ಈ ಥರ ಆಗಬೇಕು. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ತಣ್ಣಗಾದ ನಂತರ ಸರ್ವ್ ಮಾಡ್ಕೊಳ್ಳಿ. ನಾನು ಮಾಡಿದ ಹಲ್ವ ರೆಡಿಯಾಗಿದೆ. ಬೆಲ್ಲವನ್ನು ಯೂಸ್ ಮಾಡಿ ಒಂದು ಸಲ ಹಲ್ವ ಮಾಡಿ ಟೇಸ್ಟ್ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ನನಗಂತೂ ತುಂಬ ಇಷ್ಟ ಆಗಿದೆ. ಏನೋ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಹೊಸ ರೆಸಿಪಿಯೊಂದಿಗೆ. Take care, bye bye.